ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಯ ಈ ಸಂದರ್ಭದಲ್ಲಿ ನಮಗೆ ಕಾಲೇಜು ಸಿಕ್ಕ ನಂತರ ನಾವು ಎಷ್ಟು ಶುಲ್ಕವನ್ನು ಪಾವತಿಸಬೇಕಾಗತ್ತೆ, ನಾವು ಕಾಲೇಜಿಗೆ ಕಟ್ಟಬೇಕಾದಂತಹ ಫೀಸ್ ಅಷ್ಟು, ಡಯಟಿಗೆ ಎಷ್ಟು ಫೀಸನ್ನು ಕಟ್ಟಬೇಕಾಗತ್ತೆ, ಟೋಟಲ್ ಆಗಿ ನಮ್ಮ ಬಿ ಎಡ್ ಮುಗಿಬೇಕು ಅಂದರೆ ಎಷ್ಟು ಶುಲ್ಕವನ್ನು ಅಥವಾ ಎಷ್ಟು ಫೀಸನ್ನು ನಾವು ಕಟ್ಟಬೇಕಾಗತ್ತೆ, ಒಟ್ಟಾರೆ ಎಷ್ಟು ಖರ್ಚಾಗಬಹುದು ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ನಿಮ್ಮ ತಲೆನಲ್ಲಿರ್ತವೆ. ಅದಕ್ಕಾಗಿಯೇ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ನಿಮಗೆ ಸರ್ಕಾರಿ ಕೋಟಾದ ಬಿ ಎಡ್ ಸೀಟ್ ಸಿಕ್ತು ಅಂದರೆ ಅದು ಗೌರ್ಮೆಂಟ್ ಕಾಲೇಜ್ನಲ್ಲಾದರೂ ಸಿಗಲಿ, ಏಡೆಡ್ನಲ್ಲಾದರೂ ಸಿಗಲಿ ಅಥವಾ ಪ್ರೈವೇಟ್ ಕಾಲೇಜ್ನಲ್ಲಾದರೂ ಸಿಗಲಿ, ನೀವು ಡಯಟಿಗೆ ಎಷ್ಟು ಶುಲ್ಕ ಕಟ್ಟಬೇಕಾಗತ್ತೆ, ಹಾಗೆ ನಿಮ್ಮ ಕಾಲೇಜಿಗೆ ಎಷ್ಟು ಫೀಸನ್ನು ಕಟ್ಟಬೇಕಾಗತ್ತೆ, ಒಟ್ಟಾರೆಯಾಗಿ ಎಷ್ಟಾಗುತ್ತೆ ಖರ್ಚು ವೆಚ್ಚಗಳು ಅನ್ನುವಂತಹ ಎಲ್ಲ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿತಾ ಹೋಗ್ತಾ ಇದ್ವಿ. ಆದ್ಮೇಲೆ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಒಂದು ಇಲ್ಲಿ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರಬೇಕಾಗತ್ತೆ, ನಾವು ಎರಡು ರೀತಿಯಲ್ಲಿ ಶುಲ್ಕವನ್ನು ಪಾವತಿಸ್ತೀವಿ. ಒಂದು, ನಮಗೆ ಸೀಟನ್ನು ಕೊಡುವಂತಹ ಸಿ ಎಸ್ ಸಿ ಅಂದರೆ ಕೇಂದ್ರೀಕೃತ ದಾಖಲಾತಿ ಘಟಕಕ್ಕೆ ನಾವೇನು ಈಗ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀವಿ ಡಯಟ್ ಅಥವಾ ಸಿ ಟಿ ಕೇಂದ್ರಗಳಿಗೆ. ಅಲ್ಲಿ ನಮ್ಮ ಅಡ್ಮಿಷನ್ ಸ್ಲಿಪ್ ಅನ್ನು ಪಡೆಯುವಾಗ ನಮ್ಮ ಕಾಲೇಜಿನ ವಿಧ ಅಂದರೆ ನಮಗೆ ಯಾವ ಕಾಲೇಜ್ ಸಿಕ್ಕಿರುತ್ತಲ್ಲ ಆ ಕಾಲೇಜಿನ ಟೈಪ್ ಆಧಾರದ ಮೇಲೆ ನಾವು ಅಲ್ಲೂ ಕೂಡ ಫೀಸನ್ನು ಪಾವತಿಸ್ತೀವಿ. ಆ ಫೀಸನ್ನು ಪಾವತಿಸಿದ ಮೇಲೆ ಅಡ್ಮಿಷನ್ ಸ್ಲಿಪ್ ಕೊಡ್ತಾರೆ. ಆ ಅಡ್ಮಿಷನ್ ಸ್ಲಿಪ್ ಅನ್ನು ತಗೊಂಡು ಕಾಲೇಜಿಗೆ ಹೋಗಿ ಕಾಲೇಜ್ಗೂ ಕೂಡ ನಾವು ಫೀಸನ್ನು ಕಟ್ಟಬೇಕು. ಉದಾಹರಣೆಗೆ ನೀವು ಆರ್ಟ್ಸ್ನವ್ರು ಆಗಿದ್ದೀರಿ ಅಂತಂದ್ರೆ ನಿಮಗೆ ಗೌರ್ಮೆಂಟ್ ಕಾಲೇಜ್ ಸಿಕ್ತು ಅಂದ್ರೆ ನೀವು ಡಯಟ್ಗೆ ಐದು ಸಾವಿರದ ಇಪ್ಪತ್ತೈದು ರೂಪಾಯಿನ ಕಟ್ಟಬೇಕು. ಇನ್ ಕೇಸ್ ನಿಮ್ಗೇನಾದರೂ ಏಡೆಡ್ ಕಾಲೇಜ್ ಸಿಕ್ತು ಅಂದ್ರೆ ಆರು ಸಾವಿರದ ಇಪ್ಪತ್ತೈದು ರೂಪಾಯಿನ ಕಟ್ಟಬೇಕು. ಇನ್ ಕೇಸ್ ನಿಮ್ಗೇನಾದರೂ ಅನ್ಏಡೆಡ್ ಅಥವಾ ಪ್ರೈವೇಟ್ ಬಿ ಎಡ್ ಕಾಲೇಜ್ ಸಿಕ್ತು ಆರ್ಟ್ಸ್ನವರಿಗೆ ಅಂತಂದ್ರೆ ಹತ್ತು ಸಾವಿರದ ಇಪ್ಪತ್ತೈದು ರೂಪಾಯಿನ ನೀವು ಕಟ್ಟಬೇಕು. ಸೊ ಇಲ್ಲಿ ಕಲಾ ವಿಭಾಗ ಅಂತ ಇದೆ ನೋಡಿ. ಕಲಾ ವಿಭಾಗ ಅಂದ್ರೆ ಆರ್ಟ್ಸ್ ಮತ್ತು ಕಾಮರ್ಸ್ನವರೆಲ್ಲರೂ ಇದರಲ್ಲಿ ಬರ್ತಾರೆ. ಗೌರ್ಮೆಂಟ್ ಕಾಲೇಜ್ ಸಿಕ್ಕರೆ ಐದು ಸಾವಿರದ ಇಪ್ಪತ್ತೈದು, ಏಡೆಡ್ಗೆ ಆರು ಸಾವಿರದ ಇಪ್ಪತ್ತೈದು, ಅನ್ಏಡೆಡ್ಗೆ ಅಥವಾ ಪ್ರೈವೇಟ್ಗೆ ಹತ್ತು ಸಾವಿರದ ಇಪ್ಪತ್ತೈದು ರೂಪಾಯಿ. ಇದು ಬರೀ ಡಯಟ್ಗೆ ಕಟ್ಟುವಂಥ ಶುಲ್ಕ. ಇದನ್ನು ಹೊರತುಪಡಿಸಿ ಕಾಲೇಜಿಗೆ ಎಷ್ಟು ಕಟ್ಟಬೇಕು ಅಂತ ಕೂಡ ನಾವು ಡೀಟೇಲ್ಡ್ ಆಗಿ ನೋಡೋಣಂತೆ. ಇದು ನೀವು ಡಯಟ್ಗೆ ಕಟ್ಟಿ ನಿಮ್ಮ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಅನ್ನ ಪ್ರೊಸೆಸ್ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ನೀವು ಕಟ್ಟಬೇಕಾದಂಥ ಫೀಸ್ ಇದು. ಓಕೆ, ಸೊ ಇದರ ಹೊರತುಪಡಿಸಿ ನೀವು ಕಾಲೇಜ್ಗೂ ಕೂಡ ಕಟ್ಟಬೇಕಾಗುತ್ತೆ. ಅದೆಷ್ಟು ಏನು ಅಂತ ನಾವು ಮತ್ತೆ ಡೀಟೇಲ್ ಆಗಿ ಮಾತನಾಡ್ತಾ ಹೋಗೋಣ. ಈಗ ಇನ್ ಕೇಸ್ ನೀವೇನಾದರೂ ಸೈನ್ಸ್ ಅವ್ರು ಆಗಿದ್ರಿ ಅಂತಂದ್ರೆ ನಿಮಗೆ ಗೌರ್ಮೆಂಟ್ ಕಾಲೇಜ್ ಸಿಕ್ತು ಅಂದ್ರೆ ಐದು ಸಾವಿರದ ಒಂದು ನೂರ ಎಪ್ಪತ್ತೈದು ರೂಪಾಯಿ, ಹಾಗೆ ಏಡೆಡ್ ಸಿಕ್ಕರೆ ಆರು ಸಾವಿರದ ಒಂದು ನೂರ ಎಪ್ಪತ್ತೈದು ರೂಪಾಯಿ, ಅನ್ಏಡೆಡ್ ಅಥವಾ ಪ್ರೈವೇಟ್ ಕಾಲೇಜ್ ಸಿಕ್ತು ಅಂದ್ರೆ ಹತ್ತು ಸಾವಿರದ ಒಂದು ನೂರ ಎಪ್ಪತ್ತೈದು ರೂಪಾಯಿನ ನೀವು ಡಯಟ್ಗೆ ಅಥವಾ ಸಿ ಟಿ ಕೇಂದ್ರ, ನೀವೇನು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸೋದಕ್ಕೆ ಹೋಗ್ತಾ ಇದ್ರಿ ಡಯಟ್ಗಳಿಗೆ ಅಥವಾ ಸಿ ಟಿ ಕೇಂದ್ರಗಳಿಗೆ ಅಥವಾ ನೋಡಲ್ ಕೇಂದ್ರಗಳಿಗೆ ಕಟ್ಟಿ ನೀವು ನಿಮ್ಮ ಅಡ್ಮಿಷನ್ ಸ್ಲಿಪ್ ಅನ್ನು ಪಡ್ಕೋಬೇಕು. ಯಾವಾಗ ಕಟ್ಟಬೇಕು ಇದನ್ನ ಅಂದ್ರೆ ನೀವೇನು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ತಾ ಇದ್ರಿ, ಅರ್ಹತಾ ಪಟ್ಟಿ ಬಿಟ್ಟು ಫಸ್ಟ್ ಮೆರಿಟ್ ಲಿಸ್ಟ್ ಬಿಡ್ತಾರೆ. ಇನ್ ಕೇಸ್ ಮೆರಿಟ್ ಲಿಸ್ಟ್ ನಲ್ಲಿ ನಿಮಗೆ ಕಾಲೇಜ್ ಸಿಕ್ಕಿತ್ತು, ನಿಮ್ಗೆ ಅದೇ ಕಾಲೇಜ್ ಬೇಕು ಅಂದ್ರೆ ಮಾತ್ರ ನೀವು ಈ ಫೀಸನ್ನು ಕಟ್ಟಿ ಅಡ್ಮಿಷನ್ ಸ್ಲಿಪ್ ಅನ್ನು ತಗೋಬೇಕು. ಇಲ್ಲ ನನಗೆ ಈ ಕಾಲೇಜ್ ಇಷ್ಟ ಆಗಿಲ್ಲ, ನಾನು ನೆಕ್ಸ್ಟ್ ರೌಂಡಿಗೆ ಕಂಟಿನ್ಯೂ ಆಗ್ತೀನಿ, ಆಪ್ಷನ್ ಎಂಟ್ರಿ ಮಾಡ್ತೀನಿ ಅಂದ್ರೆ ಆವಾಗ ನೀವು ಫೀಸನ್ನು ಕಟ್ಟೋದು ಬೇಡ.
ಬಟ್ ನಿಮ್ಗೆ ಯಾವ ಕಾಲೇಜ್ ಸಿಗುತ್ತಲ್ಲ, ಗೌರ್ಮೆಂಟ್ ಕಾಲೇಜ್ ಸಿಕ್ಕರೆ ಇಷ್ಟು ಕಟ್ಟಬೇಕು, ಅನುದಾನಿತಕ್ಕೆ ಇಷ್ಟು, ಅನುದಾನ ರಹಿತಕ್ಕೆ ಇಷ್ಟು, ಇದು ಫಿಕ್ಸ್ ಇರುತ್ತೆ. ನಿಮ್ದು ಯಾವ ಮೆರಿಟ್ ಲಿಸ್ಟ್ನಲ್ಲಾದ್ರೂ ಹೆಸರು ಬರಲಿ, ನೀವು ಯಾವ ಕಾಲೇಜ್ನ ತಗೋತೀರೋ ಆ ಕಾಲೇಜಿಗೆ ನಿಮಗೆ ಸಿಕ್ಕಿರುವಂಥ ಕಾಲೇಜು ಯಾವ ಥರದ ಕಾಲೇಜು ಅನ್ನೋದ್ರ ಮೇಲೆ ನಿಮ್ಮ ಫೀಸು ಇಲ್ಲಿ ನಿರ್ಧಾರ ಆಗುತ್ತೆ. ಸೊ ಈ ಚಾರ್ಟ್ ನಿಮಗೆ ಬಹಳ ಕ್ಲಿಯರ್ ಆಗಿ ಗೊತ್ತಿರಬೇಕು. ಗೌರ್ಮೆಂಟ್ ಕಾಲೇಜ್ ಸಿಕ್ಕರೆ ಐದು ಸಾವಿರದ ಇಪ್ಪತ್ತೈದು, ಆರ್ಟ್ಸ್ ಮತ್ತು ಕಾಮರ್ಸ್ನವ್ರಿಗೆ, ಸೈನ್ಸ್ನವ್ರಿಗೆ ಐದು ಸಾವಿರದ ಒಂದೂರ ಎಪ್ಪತ್ತೈದು, ಏಡೆಡ್ಗೆ ಆರು ಸಾವಿರದ ಇಪ್ಪತ್ತೈದು, ಸೈನ್ಸ್ನವ್ರಿಗೆ ಆರು ಸಾವಿರದ ಒಂದೂರ ಎಪ್ಪತ್ತೈದು, ಅನ್ಏಡೆಡ್ ಅಥವಾ ಪ್ರೈವೇಟ್ಗೆ ಹತ್ತು ಸಾವಿರದ ಇಪ್ಪತ್ತೈದು, ಹತ್ತು ಸಾವಿರದ ಒಂದೂರ ಎಪ್ಪತ್ತೈದು. ಇದು ನೀವು ಡಯಟ್ಗೆ ಕಟ್ಟಬೇಕಾಗಿರುವಂಥ ಫೀಸು. ಇದನ್ನು ಬಿಟ್ಟು ಕಾಲೇಜಿಗೆ ಎಷ್ಟು ಕಟ್ಟಬೇಕು ನಾವು ಹಾಗಾದರೆ, ಅಲ್ಲಿ ಎಷ್ಟು ಶುಲ್ಕ ಇರುತ್ತೆ ಅಂದರೆ ಅದು ಕಾಲೇಜಿನಿಂದ ಕಾಲೇಜಿಗೆ ವ್ಯತ್ಯಾಸವಾಗ್ತಾ ಹೋಗುತ್ತೆ. ಈ ಕಾಲೇಜ್ನಲ್ಲಿ ಇಷ್ಟೇ ಫೀಸನ್ನು ಕಟ್ಟಿಸ್ಕೋತಾರೆ ಅಂತ ನಾನು ಹೇಳಲಿಕ್ಕಾಗಲ್ಲ, ನೀವು ಗೆಸ್ ಮಾಡ್ಲಿಕ್ಕಾಗಲ್ಲ. ಬಟ್ ಡಿಪಾರ್ಟ್ಮೆಂಟ್ ಅಥವಾ ಗೌರ್ಮೆಂಟ್ ಅದಕ್ಕೊಂದು ರೂಲ್ಸನ್ನು ಸೆಟ್ ಮಾಡಿದೆ, ಇಷ್ಟಿ ಇಂತಿಷ್ಟು ಫೀಸನ್ನು ಕಾಲೇಜುಗಳು ಭರಣ ಮಾಡಬೇಕು, ಇದಕ್ಕಿಂತ ಜಾಸ್ತಿ ಮಾಡಬಾರ್ದು ಅಂತ ಹೇಳಿ. ಇನ್ ಕೇಸ್ ನಿಮ್ದೇನಾದರೂ ಗೌರ್ಮೆಂಟ್ ಕಾಲೇಜಿಗೆ ಸಿಕ್ತು ಅಂತಂದರೆ ನೀವು ಕಟ್ಟಬೇಕಾಗಿರುವಂಥ ಟೋಟಲ್ ಶುಲ್ಕ ಮೂರು ಸಾವಿರ ರೂಪಾಯಿ. ಸೊ ನಿಮಗೆ ಈಗ ಆರ್ಟ್ಸ್ನವರಾಗಿದ್ರಿ, ನೀವು ಬಿ ಎ ಮೇಲೆ ಬಿ ಎಡ್ ಮಾಡಬೇಕು ಅಂತ ಅನ್ಕೊಂತ ಇದ್ರಿ, ನಿಮ್ದೊಂದು ತೊಂಬತ್ತು ಪರ್ಸೆಂಟೇಜ್ ಇದೆ ಅಂದರೆ ನಿಮ್ಗೆ ಅವಾಗ ಗೌರ್ಮೆಂಟ್ ಕಾಲೇಜ್ ಸಿಗುತ್ತೆ. ಅವಾಗ ನೀವು ಗೌರ್ಮೆಂಟ್ ಕಾಲೇಜ್ ಅಂದರೆ ಈಗ ಆಲ್ರೆಡಿ ಡಯಟಿಗೆ ನೀವು ಐದು ಸಾವಿರದ ಇಪ್ಪತ್ತೈದು ರೂಪಾಯಿ ಕಟ್ಟಿರ್ತೀರಿ. ವಾಪಸ್ ನೀವೇನು ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಕಾಲೇಜಿಗೆ ಹೋಗ್ತೀರಲ್ಲ, ಆವಾಗ ನೀವು ಮೂರು ಸಾವಿರ ರೂಪಾಯಿನ ಕಟ್ಟಬೇಕು. ನಿಮ್ದೇನಾದರೂ ಏಡೆಡ್ ಕಾಲೇಜ್ ಸಿಕ್ತು ಅಂತಂದರೆ ಅಲ್ಲಿ ಗೌರ್ಮೆಂಟ್ ಫೀಸು ಮತ್ತು ಮ್ಯಾನೇಜ್ಮೆಂಟ್ ಸೀಟು ಅಂತ ಎರಡು ರೀತಿಯ ಸೀಟುಗಳಿರ್ತವೆ. ನಿಮ್ಮದು ಏಡೆಡ್ನಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ತು ಅಂತಂದರೆ, ಅಂದರೆ ಗೌರ್ಮೆಂಟ್ ಸೀಟಿಗೆ ಆಲ್ರೆಡಿ ಅಪ್ಲೈ ಮಾಡಿದ್ರೆ ನೀವು, ಮ್ಯಾನೇಜ್ಮೆಂಟ್ ಅಂದರೆ ಅವ್ರು ಡೈರೆಕ್ಟ್ ಅಡ್ಮಿಷನ್ ತಗೋತಾರೆ. ಅವ್ರು ಅಪ್ಲೈ ಎಲ್ಲ ಹಿಂಗೆ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಎಲ್ಲ ಹಾಕಿ ಮೆರಿಟ್ ಲಿಸ್ಟು ವೆರಿಫಿಕೇಶನ್ ಎಲ್ಲ ಮಾಡ್ಸಂಗಿಲ್ಲ. ಏಡೆಡ್ ಕಾಲೇಜ್ನಲ್ಲಿ ಸಿಕ್ತು ನಿಮಗೆ ಗೌರ್ಮೆಂಟ್ ಸೀಟು ಅಂದರೆ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಅಡ್ಮಿಷನ್ ಫೀಸ್ ಇರುತ್ತೆ. ಹಾಗೆ ನಿಮ್ದೇನಾದರೂ ಪ್ರೈವೇಟ್ ಅಥವಾ ಅನ್ಏಡೆಡ್ ಅಲ್ಲಿ ಸಿಕ್ಕರೆ ಗೌರ್ಮೆಂಟ್ ಸ್ಟೂಡೆಂಟ್ಸಿಗೆ ಎಂಟು ಸಾವಿರ ರೂಪಾಯಿ ಇರುತ್ತೆ. ಮ್ಯಾನೇಜ್ಮೆಂಟ್ನವರಿಗೆ ಮೂವತ್ತೈದು ಸಾವಿರ ರೂಪಾಯಿ ತನಕನೂ ಅವರು ಫೀಸನ್ನು ಇಲ್ಲಿ ಕಲೆಕ್ಟ್ ಮಾಡ್ತಾರೆ. ಅದೇ ಏಡೆಡ್ನಲ್ಲಿ ಮ್ಯಾನೇಜ್ಮೆಂಟ್ ಆದರೆ ಹದಿಮೂರು ಸಾವಿರ ರೂಪಾಯಿ ತನಕನೂ ಅವರು ಕಲೆಕ್ಟ್ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇರುತ್ತೆ. ಇದು ಎಲ್ರಿಗೂ ಕಂಪಲ್ಸರಿ. ನೀವೇನು ಮೂರು ಸಾವಿರ ರೂಪಾಯಿನ ಕಟ್ತೀರಿ ಮಿನಿಮಮ್, ಇದು ಇಷ್ಟು ಮಿನಿಮಮ್ ಚಾರ್ಜಸ್ ಅಂತ ಫಿಕ್ಸ್ ಮಾಡಿದ್ದಾರೆ. ಗೌರ್ಮೆಂಟ್ ಕಾಲೇಜ್ನಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಮೂರು ಸಾವಿರ, ಏಡೆಡ್ನಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕರೆ ನಾಲ್ಕು ಸಾವಿರ, ಅನ್ಏಡೆಡ್ ಅಥವಾ ಪ್ರೈವೇಟ್ನಲ್ಲಿ ಸಿಕ್ಕರೆ ಎಂಟು ಸಾವಿರ ರೂಪಾಯಿ. ಇದು ಮಿನಿಮಮ್ ಇರುತ್ತೆ. ಇದನ್ನು ಹೊರತುಪಡಿಸಿ ಟೇಬಲ್ ಟೂ ಅಂತ ಇದೆ ನೋಡಿ, ಅದರ್ ಫೀಸ್ ಎಲ್ಲರಿಗೂ ಕಾಮನ್ ಇದು. Government college, aided college, unaided college ಎಲ್ಲರಿಗೂ ಕೂಡ ಕಾಮನ್. ಇದು ಎರಡು ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ ಇರುತ್ತೆ. ಇನ್ ಕೇಸ್ ನಿಮ್ಮದು ಗೌರ್ಮೆಂಟ್ ಕಾಲೇಜ್ನಲ್ಲಿ ಸಿಕ್ತು ಅಂದರೆ ಐದು ಸಾವಿರದ ಒಂದೂರ ಎಪ್ಪತ್ತೈದು, ಏಡೆಡ್ನಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಆರು ಸಾವಿರದ ಒಂದೂರ ಎಪ್ಪತ್ತೈದು, ಅನ್ಏಡೆಡ್ನಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಹತ್ತು ಸಾವಿರದ ಒಂದೂರ ಎಪ್ಪತ್ತೈದು. ಇದು ಒಂದು ವರ್ಷಕ್ಕೆ ಎಕ್ಸಾಮ್ ಫೀಸನ್ನು ಹೊರತುಪಡಿಸಿ ಹತ್ತು ಸಾವಿರದ ಒಂದೂರ ಎಪ್ಪತ್ತೈದು ಪ್ಲಸ್ ಅಲ್ಲಿ ಹತ್ತು ಸಾವಿರದ ಅಗೇನ್ ಅಲ್ಲಿ ಹತ್ತು ಸಾವಿರದ ಇಪ್ಪತ್ತೈದು ರೂಪಾಯಿನ ನೀವು ಕಟ್ಟಿರ್ತೀರಿ. ಎಲ್ಲ ಸೇರಿ ಎಷ್ಟಾಯಿತು? ಇಪ್ಪತ್ತು ಸಾವಿರ ರೂಪಾಯಿ ಆಯಿತು. ಇದಕ್ಕಿಂತ ಜಾಸ್ತಿನೂ ನಿಮ್ಮಿಂದ ಕಲೆಕ್ಟ್ ಮಾಡ್ಬೋದು ಕಾಲೇಜ್ಗಳು, ಬಟ್ ಇದು ಮಿನಿಮಮ್ ಅನ್ನುವಂಥದ್ದು ನಾವು ಇಲ್ಲಿ ಗಮನಿಸಬೇಕು. ನಿಮ್ದೇನಾದರೂ ಗೌರ್ಮೆಂಟ್ ಸಿಕ್ಕರೆ ನಾಲ್ಕು ಸಾವಿರ, ಅಲ್ಲಿ ಐದು ಸಾವಿರ ಪ್ಲಸ್ ಇಲ್ಲಿ ಐದು ಸಾವಿರ, ಹತ್ತು ಸಾವಿರದಲ್ಲಿ ಮುಗ್ದು ಹೋಗುತ್ತೆ. ಏಡೆಡ್ ಆದರೆ ಅಲ್ಲಿ ಆರು ಸಾವಿರ, ಇಲ್ಲಿ ಆರು ಸಾವಿರ, ಹನ್ನೆರಡು ಸಾವಿರ. ಬಟ್ ಅನ್ಏಡೆಡ್ ಆದರೆ ಅಲ್ಲಿ ಹತ್ತು ಸಾವಿರ, ಇಲ್ಲಿ ಹತ್ತು ಸಾವಿರ, ಇಪ್ಪತ್ತು ಸಾವಿರದ ಮೇಲಾಗುತ್ತೆ. ಇದು ಕೇವಲ ಬೋಧನಾ ಶುಲ್ಕ ಮತ್ತು ಇತರೆ ಶುಲ್ಕಗಳು. ಇದರ ಜೊತೆಗೆ ನಿಮಗೆ ಅಸೈನ್ಮೆಂಟ್ ಫೀಸ್ ಅಂತ ತಗೋತಾರೆ, ಯೂನಿಫಾರ್ಮ್ ಫೀಸ್ ಅಂತ ತಗೋತಾರೆ, ಬೇರೆ ಬೇರೆ ಥರದ ಫೀಸ್ ಇರುತ್ತೆ. ಸೊ ಗೌರ್ಮೆಂಟ್ನವರಿಗೆ ಎಲ್ಲ ಸೇರಿ ಒಂದು ಹದಿನೈದು ಸಾವಿರ ಬರುತ್ತೆ ಒಂದು ವರ್ಷಕ್ಕೆ ಖರ್ಚು.
ಅನ್ಏಡೆಡ್ ಅವ್ರಿಗೆ ಏಡೆಡ್ ಅವರಿಗೆ ಎಲ್ಲ ಸೇರಿ ಒಂದು ಇಪ್ಪತ್ತು ಸಾವಿರ ಅಂತೂ ಮಿನಿಮಮ್ ಬರುತ್ತೆ. ಅನ್ಏಡೆಡ್ ಅವರಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ತನಕ ಕೂಡ ನಿಮಗೆ ಒಂದು ವರ್ಷಕ್ಕೆ ಖರ್ಚು ವೆಚ್ಚಗಳು ಬರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಈ ಒಂದು ಫೀಸ್ ಏನಿದೆ ಇದು ಸರ್ಕಾರದಿಂದ ನಿಗದಿಪಡಿಸಿದಂತಹ ಮಿನಿಮಮ್ ಅಥವಾ ಕನಿಷ್ಠ ಶುಲ್ಕ ಅಂತ ನಾವು ಗಮನಿಸಬಹುದು. ಅದರ ಜೊತೆಗೆ ಒಂದು ಸೂಚನೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಈ ಮೇಲ್ಕಂಡಂತೆ ನಮೂದಿಸಲಾದ ದಾಖಲಾತಿ ಶುಲ್ಕವನ್ನು ಸರ್ಕಾರವು ಮರು ನಿಗದಿಗೊಳಿಸಿ ಆದೇಶಿಸಿದಲ್ಲಿ ಅದರಂತೆ ಅಭ್ಯರ್ಥಿಗಳು ದಾಖಲಾತಿ ಶುಲ್ಕ ಪಾವತಿಸುವುದು ಕಡ್ಡಾಯವಾಗಿರುತ್ತೆ. ಇನ್ ಕೇಸ್ ಅವ್ರು ಏನಾದರೂ ಜಾಸ್ತಿ ಮಾಡಿದ್ರು, ಅದನ್ನೇನಾದರೂ ಅಮೌಂಟ್ ಹೆಚ್ಚು, ಈಗ ಆರು ಸಾವಿರ ಇದ್ದಿದ್ದನ್ನು ಹತ್ತು ಸಾವಿರ ಮಾಡಿಬಿಟ್ರು ಅಂದರೆ ಅದನ್ನು ಕೂಡ ನಾವು ಭರಿಸಬೇಕಾಗುತ್ತೆ ಅಂತ ಅವರ ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಒಂದಂತೂ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ, ನಿಮ್ದೇನಾದರೂ ಗೌರ್ಮೆಂಟ್ ಕಾಲೇಜ್ನಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಒಂದು ಇಪ್ಪತ್ತು ಸಾವಿರದ ಒಳಗೇನೆ ಮುಗಿಯುತ್ತೆ. ಅನ್ಏಡೆಡ್ ಆದರೆ ಒಂದು ಐದು ಸಾವಿರ ಆರು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಪ್ರೈವೇಟ್ನಲ್ಲಂತೂ ಸಾಮಾನ್ಯವಾಗಿ ನಿಮಗೆ ಗೊತ್ತೇ ಇದೆ, ಪ್ರೈವೇಟ್ ಕಾಲೇಜ್ನಲ್ಲಿ ಮ್ಯಾನೇಜ್ಮೆಂಟು ಗೌರ್ಮೆಂಟಿಗೂ ಭಾಳ ಏನು ಡಿಫ್ರೆನ್ಸ್ ಇರುವುದಿಲ್ಲ, ಫೀಸ್ಗಳು ಸ್ವಲ್ಪ ಜಾಸ್ತಿನೇ ಇರ್ತವೆ. ಬಟ್ ನಾಮಿನಲ್ ಫೀಸ್ ಎಷ್ಟು ಅಂದರೆ ಮಿನಿಮಮ್ ಫೀಸ್ ಪ್ರೈವೇಟ್ ಕಾಲೇಜ್ನಲ್ಲಿ ಇಪ್ಪತ್ತು ಸಾವಿರ, ಏಡೆಡ್ನಲ್ಲಿ ಹನ್ನೆರಡು ಸಾವಿರ, ಹಾಗೆ ಗೌರ್ಮೆಂಟ್ನಲ್ಲಿ ಹತ್ತು ಸಾವಿರ ಅನ್ನೋದು ಇದು ಸದ್ಯಕ್ಕೆ ಸರ್ಕಾರ ನಿಗದಿಪಡಿಸಿರುವಂಥ ಒಂದು ಶುಲ್ಕ ವಿವರಗಳು. ಒಂದು ನಾಲ್ಕೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ. ಕೆಲವೊಂದು ಕಾಲೇಜ್ಗಳಲ್ಲಿ ಹೆಚ್ಚು ಇರ್ಬೋದು, ಕೆಲವೊಂದು ಕಾಲೇಜ್ಗಳಲ್ಲಿ ಕಡಿಮೆನೂ ಕೂಡ ಇರ್ಬೋದು. ಅದು ಆಯಾ ಕಾಲೇಜಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದಿಷ್ಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಿಮಗೆ ನಿಗದಿಪಡಿಸಿದಂತಹ ದಾಖಲಾತಿ ಶುಲ್ಕ ಮತ್ತು ಪ್ರವೇಶ ಶುಲ್ಕ ಎರಡೂ ಶುಲ್ಕಗಳ ವಿವರಗಳನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಇದು ಸಿ ಎಸ್ ಎಲ್ಗೂ ತಲುಪತ್ತೆ, ಹಾಗೆ ನಿಮ್ಮ ಕಾಲೇಜ್ಗೂ ಕೂಡ ತಲುಪತ್ತೆ. ಎರಡು ರೀತಿಯ ಫೀಸನ್ನು ನೀವು ಇಲ್ಲಿ ಪೇ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈ ರೀತಿಯಾದಂತಹ ಶುಲ್ಕ ವಿವರಗಳನ್ನು ಅಥವಾ ಫೀ ಸ್ಟ್ರಕ್ಚರನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಇದು ನಿಮಗೆ ಕಾಲೇಜ್ ಹಂಚಿಕೆ ಆದಮೇಲೆ ಫಸ್ಟ್ ಮೆರಿಟ್ ಲಿಸ್ಟ್ ಬಂದ ಮೇಲೆ ಕಾಲೇಜ್ ಸಿಗುತ್ತಲ್ಲ, ಆವಾಗ ನೀವು ಇದಕ್ಕೆ ತಲೆಕೆಡಿಸ್ಕೊಳ್ಬೋದು. ಬಟ್ ನಿಮಗೆ ಇದು ತಿಳಿದಿರಲೇಬೇಕು, ಎಷ್ಟು ಫೀಸನ್ನು ಕಟ್ಟಬೇಕು, ಯಾವ ಕಾಲೇಜ್ ಸಿಕ್ಕರೆ ನಿಮ್ಗೆ ಎಷ್ಟು ಹಣವನ್ನು ನೀವು ಫೀಸ್ ಆಗಿ ಕಟ್ತೀರಿ ಅನ್ನುವಂಥ ಎಲ್ಲ ವಿವರಗಳು ನಿಮ್ಗೆ ಗೊತ್ತಿರಬೇಕು ಅನ್ನುವಂಥ ಉದ್ದೇಶದಿಂದ ನಿಮಗೆ ಈ ವಿಡಿಯೋನ ತಲುಪಿಸ್ತಾ ಇದ್ದೀನಿ. ಮಾಹಿತಿ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.